ಸ್ನೇಹಿತರೆ, ಒಮ್ಮೆ ಯೋಚಿಸಿ ನೋಡಿ. ನೀವು ಬೆಳಿಗ್ಗೆ ಏಳುತ್ತೀರಿ, ಮೂರು ಬಾರಿ ಸ್ನೂಸ್ ಬಟನ್ ಒತ್ತುತ್ತೀರಿ, ದೇಹಕ್ಕೆಲ್ಲ ಪೆಟ್ಟಾದ ಹಾಗೆ ಹಾಸಿಗೆಯಿಂದ ನಿಮ್ಮನ್ನು ಎಳೆದುಕೊಳ್ಳುತ್ತೀರಿ ಮತ್ತು ನಂತರ ಇಡೀ ದಿನ ಮೀಟಿಂಗ್ಗಳಲ್ಲಿ ಆಕಳಿಸುತ್ತಾ, ಕೆಲಸದ ಮೇಲೆ ಗಮನ ಇಡಲು ಕಷ್ಟಪಡುತ್ತಾ ಮತ್ತು ಸಂಜೆ ಎಂಟು ಗಂಟೆಗೆ ಸೋಫಾ ಮೇಲೆ ಕುಸಿದು ಬೀಳುತ್ತೀರಿ. ನಿಮಗೂ ಹೀಗೆ ಅನಿಸುತ್ತದೆಯೇ? ನಾನು ಈ ಹಂತದಿಂದ ಹಾದು ಬಂದಿದ್ದೇನೆ ಸ್ನೇಹಿತರೆ. ನನಗೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇದ್ದಾಗ ನಾನು ಪೂರ್ಣ ಸಮಯದ ಕೆಲಸ, ರಾತ್ರಿ ತಡವಾಗಿ ಫೋನ್ ನೋಡುವುದು ಮತ್ತು ಬೆಳಗಿನ ಯಾವುದೇ ನಿಗದಿತ ಅಭ್ಯಾಸ ಇಲ್ಲದಿರುವುದರ ನಡುವೆ ಕಷ್ಟಪಡುತ್ತಿದ್ದೆ. ನನ್ನ ಉತ್ಸಾಹ ಎಷ್ಟೊಂದು ಕಡಿಮೆ ಇತ್ತು ಅಂದರೆ ಒಂದು ಕಪ್ ಕಾಫಿ ಕೂಡ ಮುರಿದ ಕಾಲಿಗೆ ಬ್ಯಾಂಡೇಡ್ ಹಾಕಿದ ಹಾಗೆ ಇತ್ತು. ಆದರೆ ನಂತರ ನನಗೆ ಆಯುರ್ವೇದದ ಪ್ರಾಚೀನ ಜ್ಞಾನ ಮತ್ತು ಕೆಲವು ಆಧುನಿಕ ವಿಜ್ಞಾನದ ಬಗ್ಗೆ ತಿಳಿಯಿತು ಮತ್ತು ನಾನು ಕೆಲವು ಸುಲಭವಾದ ಅಭ್ಯಾಸಗಳನ್ನು ಪ್ರಯೋಗ ಮಾಡಲು ಶುರು ಮಾಡಿದೆ. ಕೆಲವು ತಿಂಗಳುಗಳ ನಂತರ ಒಂದು ಪವಾಡದಂತೆ ನನ್ನ ಶಕ್ತಿ ದುಪ್ಪಟ್ಟಾಯಿತು. ನಾನು ಹೆಚ್ಚು ಚುರುಕು ಮತ್ತು ಖುಷಿಯಿಂದ ಇದ್ದೆ ಮತ್ತು ದಿನವನ್ನು ಎದುರಿಸಲು ನಿಜವಾಗಿಯೂ ಉತ್ಸಾಹದಿಂದ ಇರುತ್ತಿದ್ದೆ. ಇಂದು ನಿಮಗೂ ಹಾಗೆಯೇ ಮಾಡಬಲ್ಲ ಆ ಎಂಟು ಬೆಳಗಿನ ಅಭ್ಯಾಸಗಳ ಬಗ್ಗೆ ಎಲ್ಲ ರಹಸ್ಯಗಳನ್ನು ಹಂಚಿಕೊಳ್ಳಲಿದ್ದೇನೆ. ಇವು ಯಾವುದೇ ದೊಡ್ಡ ಜಿಮ್ ಅಭ್ಯಾಸಗಳಲ್ಲ ಅಥವಾ ದುಬಾರಿ ಸಪ್ಲಿಮೆಂಟ್ಗಳಲ್ಲ. ಇವು ನೀವು ಈಗಲೇ ನಿಮ್ಮ ಪೈಜಾಮದಲ್ಲೇ ಶುರು ಮಾಡಬಹುದಾದ ದಿನನಿತ್ಯದ ವಿಷಯಗಳು. ನಾವು ಪ್ರತಿಯೊಂದು ಅಭ್ಯಾಸದ ಬಗ್ಗೆ ವಿವರವಾಗಿ ತಿಳಿಯೋಣ. ಇದು ಏಕೆ ಕೆಲಸ ಮಾಡುತ್ತದೆ, ಇದನ್ನು ಹಂತ ಹಂತವಾಗಿ ಹೇಗೆ ಮಾಡುವುದು, ಇದರ ಹಿಂದಿನ ವಿಜ್ಞಾನ ಮತ್ತು ಆಯುರ್ವೇದ, ನನ್ನ ಜೀವನದ ಒಂದು ಚಿಕ್ಕ ಕಥೆ, ಯಾವ ಸಾಮಾನ್ಯ ತಪ್ಪುಗಳನ್ನು ತಪ್ಪಿಸಬೇಕು ಮತ್ತು ಇದು ನಿಮ್ಮ ಪೂರ್ತಿ ಆರೋಗ್ಯಕ್ಕೆ ಹೇಗೆ ಸಂಬಂಧಿಸಿದೆ. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಬೆಳಗನ್ನು ಸೂಪರ್ ಚಾರ್ಜ್ ಮಾಡಲು ನಿಮ್ಮ ಬಳಿ ಒಂದು ಸಂಪೂರ್ಣ ನಕ್ಷೆ ಇರುತ್ತದೆ. ಆ ಮಂಕಾದ ಆರಂಭವನ್ನು ಒಂದು ಶಕ್ತಿಯುತ ಆರಂಭವಾಗಿ ಬದಲಾಯಿಸಲು ನೀವು ತಯಾರಿದ್ದೀರಾ? ಬನ್ನಿ ಶುರು ಮಾಡೋಣ. ಅಭ್ಯಾಸ ಸಂಖ್ಯೆ ಒಂದು, ಸೂರ್ಯನ ಜೊತೆ ಏಳಿ, ನಿಮ್ಮ ಅಲಾರಂನ ಕಿರಿಕಿರಿ ಶಬ್ದದಿಂದಲ್ಲ. ಆಯುರ್ವೇದದಲ್ಲಿ ಇದನ್ನು ಪ್ರಕೃತಿಯ ಲಯವನ್ನು ಪಾಲಿಸುವುದು ಅಥವಾ ದಿನಚರ್ಯ ಎನ್ನುತ್ತಾರೆ. ನಮ್ಮ ದೇಹವು ನಮ್ಮ ಆಂತರಿಕ ಗಡಿಯಾರ ಅಂದರೆ ಸರ್ಕೇಡಿಯನ್ ಗಡಿಯಾರ ಜೊತೆ ತಾಳಮೇಳದಲ್ಲಿ ನಡೆಯುವಂತೆ ರಚನೆಯಾಗಿದೆ. ಇದೇ ಗಡಿಯಾರ ನಮಗೆ ಯಾವಾಗ ಮಲಗಬೇಕು ಮತ್ತು ಯಾವಾಗ ಏಳಬೇಕು ಎಂದು ಹೇಳುತ್ತದೆ. ವಿಜ್ಞಾನವು ಈ ಮಾತನ್ನು ಪೂರ್ತಿ ಬೆಂಬಲಿಸುತ್ತದೆ. ನ್ಯಾಷನಲ್ ಸ್ಲೀಪ್ ಫೌಂಡೇಶನ್ ಅಧ್ಯಯನಗಳು ಹೇಳುವಂತೆ ಬೆಳಿಗ್ಗೆ ಐದರಿಂದ ಏಳು ಗಂಟೆಯ ನಡುವೆ ಏಳುವುದು ನಿಮ್ಮ ದೇಹದ ಕಾರ್ಟಿಸಾಲ್ನ ನೈಸರ್ಗಿಕ ಏರಿಕೆಯೊಂದಿಗೆ ಹೊಂದಿಕೊಳ್ಳುತ್ತದೆ. ಇದು ನಿಮ್ಮ ದೇಹಕ್ಕೆ ಎಚ್ಚರಿಸುವ ಅಲಾರಂ ಇದ್ದಂತೆ. ನೀವು ತುಂಬ ತಡವಾಗಿ ಎದ್ದಾಗ ನೀವು ಆ ಹಾರ್ಮೋನಿನ ಆ ಏರಿಕೆಯನ್ನು ಕಳೆದುಕೊಳ್ಳುತ್ತೀರಿ ಮತ್ತು ನಿಮ್ಮ ಶಕ್ತಿ ಒಂದು ಚಾರ್ಜ್ ಖಾಲಿಯಾದ ಬ್ಯಾಟರಿಯಂತೆ ಕುಸಿಯುತ್ತದೆ. ನನಗೆ ನೆನಪಿದೆ, ಒಂದು ಕಷ್ಟದ ಚಳಿಗಾಲದಲ್ಲಿ ನಾನು ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಏಳಲು ನನ್ನನ್ನು ಒತ್ತಾಯಿಸಿದ್ದೆ. ಮೊದಲು ಇದು ತುಂಬ ಕಷ್ಟವಾಗಿತ್ತು. ಹೊರಗೆ ಕತ್ತಲು, ಆರಾಮದಾಯಕ ಹೊದೆಗೆ ನನ್ನನ್ನು ಮತ್ತೆ ಕರೆಯುತ್ತಿತ್ತು. ಆದರೆ ಒಂದು ವಾರದ ನಂತರ ನನ್ನ ಮನಸ್ಥಿತಿ ಸುಧಾರಿಸಿತು. ನನಗೆ ಒಂದು ರೀತಿಯ ತಾಜಾತನ ಮತ್ತು ಸ್ಪಷ್ಟತೆ ಅನುಭವವಾಯಿತು. ಅದು ನನ್ನನ್ನು ಮಧ್ಯಾಹ್ನದ ಆಲಸ್ಯದಿಂದಲೂ ಪಾರು ಮಾಡಿತು. ಇದನ್ನು ಅಭ್ಯಾಸ ಮಾಡುವ ರೀತಿ: ನಿಮ್ಮ ಅಲಾರಮನ್ನು ಸೂರ್ಯ ಉದಯಿಸುವ ಸಮಯಕ್ಕೆ ಸೆಟ್ ಮಾಡಿ. ನಿಜವಾದ ಸೂರ್ಯನ ಹಾಗೆ ನಿಧಾನವಾಗಿ ನಿಮ್ಮ ಕೋಣೆಯಲ್ಲಿ ಬೆಳಕು ಹೆಚ್ಚಿಸುವ ಆಪ್ ಬಳಸಿ.
ಅಲಾರಂ ಬಾರಿಸಿದ ತಕ್ಷಣ ನಿಮ್ಮ ಮುಖಕ್ಕೆ ತಣ್ಣೀರು ಹೊಡೆದುಕೊಳ್ಳಿ. ಇದರಿಂದ ನಿಮ್ಮ ದೇಹ ಜಾಗೃತವಾಗುತ್ತದೆ. ನಂತರ ಎರಡು ನಿಮಿಷ ಹೊರಗೆ ಕಾಲಿಡಿ, ಸಾಧ್ಯವಾದರೆ ಬರಿಗಾಲಿನಲ್ಲಿ, ಭೂಮಿಯ ಶಕ್ತಿಯನ್ನು ಅನುಭವಿಸಲು. ಸ್ನೂಸ್ ಬಟನ್ ಒತ್ತುವುದನ್ನು ತಪ್ಪಿಸಿ. ಹಾಗೆ ಮಾಡುವುದು ನಿಮ್ಮ ದೇಹಕ್ಕೆ ಇನ್ನೂ ಐದು ನಿಮಿಷ ಗೊಂದಲದಲ್ಲಿರಲಿ ಎಂದು ಹೇಳಿದ ಹಾಗೆ. ಒಂದು ಸಾಮಾನ್ಯ ತಪ್ಪೇನು? ಎದ್ದ ತಕ್ಷಣ ನಿಮ್ಮ ಫೋನ್ ನೋಡುವುದು. ಆ ನೀಲಿ ಬೆಳಕು ನಿಮ್ಮ ನಿದ್ದೆಯ ಹಾರ್ಮೋನ್ ಮೆಲಟೋನಿನ್ ಜೊತೆ ಆಟವಾಡುತ್ತದೆ ಮತ್ತು ನಿಮ್ಮ ಪೂರ್ತಿ ಮನಸ್ಥಿತಿಯನ್ನು ಹಾಳು ಮಾಡುತ್ತದೆ. ಬದಲಾಗಿ ನಿಮಗಾಗಿ ಹತ್ತು ನಿಮಿಷಗಳ ಶಾಂತಿಯನ್ನು ಕೊಡಿ. ಸಮಯದ ಜೊತೆ ಈ ಅಭ್ಯಾಸ ನಿಮ್ಮ ದೋಷಗಳನ್ನು ನಿಯಂತ್ರಿಸುತ್ತದೆ, ವಿಶೇಷವಾಗಿ ವಾತದೋಷವನ್ನು. ಇದು ಚಲನೆಯನ್ನು ನಿಯಂತ್ರಿಸುತ್ತದೆ ಮತ್ತು ಅಸಮತೋಲನವಾದರೆ ನಿಮ್ಮನ್ನು ಗೊಂದಲಕ್ಕೀಡು ಮಾಡುತ್ತದೆ. ನಿಮ್ಮ ದೇಹವನ್ನು ಒಂದು ಸೂರ್ಯನ ಶಕ್ತಿಯಿಂದ ನಡೆಯುವ ಗಡಿಯಾರದಂತೆ ಯೋಚಿಸಿ. ಅದಕ್ಕೆ ಮುಂಜಾನೆಯ ಬೆಳಕು ತೋರಿಸಿ ಮತ್ತು ಅದು ತನ್ನನ್ನು ಹದಿನಾರು ಗಂಟೆಗಳ ಸ್ಥಿರ ಶಕ್ತಿಗಾಗಿ ತಯಾರಿಸಿಕೊಳ್ಳುತ್ತದೆ. ನೀವು ತಡವಾಗಿ ಮಲಗುವವರಾಗಿದ್ದು ಈ ಬದಲಾವಣೆ ತರುತ್ತಿದ್ದರೆ, ಪ್ರತಿ ರಾತ್ರಿ ಹದಿನೈದು ನಿಮಿಷ ಬೇಗ ಮಲಗಲು ಪ್ರಯತ್ನಿಸಿ ಶುರು ಮಾಡಿ. ನನ್ನ ಮಾತು ನಂಬಿ, ಎರಡನೇ ತಿಂಗಳ ಹೊತ್ತಿಗೆ ನೀವು ಆ ಸೋಂಬಿಯಂತಹ ಮಂಕಾದ ಬೆಳಿಗ್ಗೆಗಳಲ್ಲಿ ಇಷ್ಟು ದಿನ ಹೇಗೆ ಬದುಕಿದ್ದೆ ಎಂದು ಯೋಚಿಸುತ್ತೀರಿ. ಈಗ ಬರೋಣ ಎರಡನೇ ಅಭ್ಯಾಸಕ್ಕೆ. ದಿನದ ಆರಂಭವನ್ನು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನಿಂಬೆ ನೀರಿನಿಂದ ಮಾಡಿ. ಇದು ಕೇವಲ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗಿರುವ ಉಪಾಯ ಅಲ್ಲ. ಇದು ನಿಮ್ಮ ಅಗ್ನಿಯನ್ನು ಜಾಗೃತಗೊಳಿಸಲು ನೇರವಾಗಿ ಆಯುರ್ವೇದದ ಪುಸ್ತಕದಿಂದ ತೆಗೆದ ಉಪಾಯ. ಅಗ್ನಿ ಎಂದರೆ ನಿಮ್ಮ ಜೀರ್ಣಶಕ್ತಿ, ಆಹಾರವನ್ನು ಇಂಧನವಾಗಿ ಬದಲಾಯಿಸುವ ಇಂಜಿನ್. ನಿಂಬೆಯಲ್ಲಿರುವ ಸಿಟ್ರಿಕ್ ಆಸಿಡ್ ನಿಮ್ಮ ಯಕೃತ್ತು ಮತ್ತು ಪಿತ್ತಕೋಶವನ್ನು ನಿಧಾನವಾಗಿ ಎಚ್ಚರಿಸುತ್ತದೆ. ಹಾಗೆಯೇ ನೀರಿನ ಬಿಸಿಯು ರಾತ್ರಿಯಿಡೀ ಸಂಗ್ರಹವಾದ ವಿಷಕಾರಿ ವಸ್ತುಗಳನ್ನು ಹೊರಹಾಕುತ್ತದೆ. ಆಧುನಿಕ ಸಂಶೋಧನೆಯು ಇದನ್ನು ಖಚಿತಪಡಿಸುತ್ತದೆ. ಇದು ತಣ್ಣೀರಿಗಿಂತ ದೇಹದಲ್ಲಿ ಮೂವತ್ತು ಪರ್ಸೆಂಟ್ ಹೆಚ್ಚು ನೀರನ್ನು ಪೂರೈಸುತ್ತದೆ. ಉತ್ತಮ ಜೀರ್ಣಕ್ರಿಯೆಗಾಗಿ ನಿಮ್ಮ ದೇಹದ ಪಿಎಚ್ ಸಮತೋಲನಗೊಳಿಸುತ್ತದೆ ಮತ್ತು ಬೆಳಗ್ಗೆಯೇ ನಿಮಗೆ ಸುಸ್ತು ಅನಿಸದಂತೆ ನಿಮ್ಮ ರಕ್ತದ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿಡುತ್ತದೆ. ವೈಯಕ್ತಿಕವಾಗಿ ವೀಕೆಂಡ್ನಲ್ಲಿ ಹೆಚ್ಚು ತಿಂದು ಕುಡಿದು ಹೊಟ್ಟೆ ಉಬ್ಬರ ಮತ್ತು ತಲೆ ಮಂಕಾಗುವುದರಿಂದ ಬಳಲುತ್ತಿದ್ದಾಗ ಇದು ನನಗೆ ದೊಡ್ಡ ಬದಲಾವಣೆ ತಂದಿತು. ನಾನು ಸುಮಾರು ಒಂದು ದೊಡ್ಡ ಗ್ಲಾಸ್ ಬಿಸಿ ನೀರಿಗೆ ಅರ್ಧ ನಿಂಬೆ ಹಿಂಡಿ ಕಿಟಕಿಯಿಂದ ಹೊರಗೆ ನೋಡುತ್ತಾ ಅದನ್ನು ನಿಧಾನವಾಗಿ ಕುಡಿಯುತ್ತಿದ್ದೆ ಮತ್ತು ಒಂದು ಬೆಚ್ಚಗಿನ ಅನುಭವ ನನ್ನ ಹೊಟ್ಟೆಯಿಂದ ನನ್ನ ಬೆರಳುಗಳವರೆಗೆ ಹರಡುವುದನ್ನು ಅನುಭವಿಸುತ್ತಿದ್ದೆ. ಇದು ನೀವು ಒಂದು ದೂರದ ಪ್ರಯಾಣಕ್ಕೆ ಹೋಗುವ ಮೊದಲು ನಿಮ್ಮ ಕಾರಿಗೆ ಒಂದು ಒಳ್ಳೆಯ ಮತ್ತು ಸ್ವಚ್ಛ ಇಂಧನದ ಫಿಲ್ಟರ್ ಹಾಕಿದ ಹಾಗೆಯೇ. ಇದನ್ನು ಮಾಡುವ ರೀತಿ: ನೀರನ್ನು ಕುದಿಯುವಷ್ಟು ಬಿಸಿ ಮಾಡಬೇಡಿ, ಕೇವಲ ಉಗುರು ಬೆಚ್ಚಗಿದ್ದರೆ ಸಾಕು. ಅದರಲ್ಲಿ ತಾಜಾ ನಿಂಬೆ ರಸ ಸೇರಿಸಿ, ಬಾಟಲಿಯದಲ್ಲ, ಅದರಲ್ಲಿ ಅಗತ್ಯವಾದ ಎನ್ಸೈಮ್ಗಳು ಇರುವುದಿಲ್ಲ. ಎಲೆಕ್ಟ್ರೋಲೈಟ್ಗಳಿಗಾಗಿ ಒಂದು ಚಿಟಿಕೆ ಸೈಂಧವ ಉಪ್ಪು ಮತ್ತು ನಿಮ್ಮ ಕಫದೋಷ ಹೆಚ್ಚಿದ್ದರೆ ಒಂದು ಹನಿ ಜೇನುತುಪ್ಪ ಸೇರಿಸಬಹುದು. ಇದನ್ನು ನಿಂತುಕೊಂಡು ಕುಡಿಯಿರಿ, ಹಳೆಯ ಕಾಲದ ಜನರು ಮಾಡುತ್ತಿದ್ದಂತೆ. ಇದರಿಂದ ನಿಮ್ಮ ಪೂರ್ತಿ ವ್ಯವಸ್ಥೆ ಸಕ್ರಿಯವಾಗುತ್ತದೆ.
ಇದನ್ನು ಐದು ನಿಮಿಷದಲ್ಲಿ ನಿಧಾನವಾಗಿ ಕುಡಿಯಿರಿ, ಘಟಘಟ ಕುಡಿಯಬೇಡಿ. ಇದು ನಿಮ್ಮ ಗಂಟಲು ಮತ್ತು ಹೊಟ್ಟೆಯ ಪದರಕ್ಕೆ ಆರಾಮ ಕೊಡುತ್ತದೆ. ಈ ತಪ್ಪನ್ನು ತಪ್ಪಿಸಿ. ನಿಮಗೆ ಅಸಿಡಿಟಿ ಅಥವಾ ಎದೆ ಉರಿ ತೂರು ಇದ್ದರೆ ತುಂಬಾ ಹೆಚ್ಚು ನಿಂಬೆ ಸೇರಿಸಬೇಡಿ. ಕಡಿಮೆ ಪ್ರಮಾಣದಲ್ಲಿ ಶುರು ಮಾಡಿ ನಿಧಾನವಾಗಿ ಹೆಚ್ಚಿಸಿ. ಆಯುರ್ವೇದದಲ್ಲಿ ಇದು ಮೂರು ದೋಷಗಳನ್ನು ಸಮತೋಲನಗೊಳಿಸುತ್ತದೆ. ಪಿತ್ತಕ್ಕೆ ಹುಳಿಯಿಂದ ತಂಪು ಸಿಗುತ್ತದೆ, ವಾತಕ್ಕೆ ಬಿಸಿಯಿಂದ ಆರಾಮ ಸಿಗುತ್ತದೆ ಮತ್ತು ಕಫಕ್ಕೆ ಇದರ ತೀಕ್ಷ್ಣತೆಯಿಂದ ಸ್ಫೂರ್ತಿ ಸಿಗುತ್ತದೆ. ವಿಜ್ಞಾನದ ದೃಷ್ಟಿಯಿಂದ ಇದು ವಿಟಮಿನ್ ಸಿ ಹೀರಿಕೊಳ್ಳುವಿಕೆಯನ್ನು ವೇಗಗೊಳಿಸುತ್ತದೆ. ಇದು ಆಕ್ಸಿಡೇಟಿವ್ ಒತ್ತಡದ ವಿರುದ್ಧ ಹೋರಾಡುತ್ತದೆ ಮತ್ತು ನಿಮ್ಮ ಜೀವಕೋಶಗಳಾದ ಮೈಟೊಕಾಂಡ್ರಿಯಾವನ್ನು ಸರಿಪಡಿಸುತ್ತದೆ. ನಾನೊಮ್ಮೆ ಈ ಉಪಾಯವನ್ನು ಕಾಫಿ ಚಟವಿದ್ದ ನನ್ನೊಬ್ಬ ಸ್ನೇಹಿತನಿಗೆ ಹೇಳಿದ್ದೆ. ಅವನು ತನ್ನ ಬೆಳಗಿನ ಕಾಫಿಯನ್ನು ಇದರಿಂದ ಬದಲಾಯಿಸಿದ ಮತ್ತು ಮೂರು ವಾರಗಳಲ್ಲಿ ಅವನ ಮಧ್ಯಾಹ್ನದ ತಲೆನೋವು ಮಾಯವಾಯಿತು. ಯಾವುದೇ ಗಡಿಬಿಡಿಯಿಲ್ಲ, ಕೇವಲ ನಿರಂತರವಾದ ತಾಜಾತನ. ಬೆಳಗ್ಗೆ ಗಡಿಬಿಡಿಯಲ್ಲಿದ್ದರೆ ನಿಮ್ಮ ನಿಂಬೆಯನ್ನು ರಾತ್ರಿಯೇ ಸಿದ್ಧಪಡಿಸಿಕೊಳ್ಳಿ. ಈ ಐದು ನಿಮಿಷದ ಸುಲಭ ಕೆಲಸ ಸ್ವಕಾಳಜಿಯ ಒಂದು ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ನಿಮ್ಮ ದೇಹಕ್ಕೆ ನಿಧಾನವಾಗಿ ಹೇಳುತ್ತದೆ, ಕೇಳು, ನಾವು ಇಂದು ದೊಡ್ಡ ಓಟಕ್ಕೆ ತಯಾರಾಗುತ್ತಿದ್ದೇವೆ. ಈಗ ಅಭ್ಯಾಸ ಮೂರು. ನಿಮ್ಮ ಮ್ಯಾಟ್ ಹಾಸಿ ಮತ್ತು ಐದು ಬಾರಿ ಸೂರ್ಯ ನಮಸ್ಕಾರ ಮಾಡಿ. ಇದು ಹಳೆಯ ಸ್ನೇಹಿತನಂತೆ ದಿನವನ್ನು ಸ್ವಾಗತಿಸುವ ಆಸನ. ಯೋಗ ಕೇವಲ ದೇಹವನ್ನು ಹಿಗ್ಗಿಸುವುದು ಅಥವಾ ಸ್ಟ್ರೆಚಿಂಗ್ ಅಲ್ಲ, ಇದು ಇಡೀ ದೇಹದ ಒಂದು ಶಕ್ತಿಯ ಸಂಚಾರ. ಆಯುರ್ವೇದದಲ್ಲಿ ಈ ಕ್ರಮವು ಸೂರ್ಯನನ್ನು ಪ್ರಾಣ, ಅಂದರೆ ಜೀವನ ಶಕ್ತಿಯ ಮೂಲವಾಗಿ ಗೌರವಿಸುತ್ತದೆ. ಇದು ನಿಮ್ಮ ಆತ್ಮವಿಶ್ವಾಸ ಮತ್ತು ಜೀವನ ಶಕ್ತಿಗೆ ನಿಮ್ಮ ಸೌರಚಕ್ರವನ್ನು ಸಮತೋಲನಗೊಳಿಸುತ್ತದೆ. ಹಾರ್ವರ್ಡ್ ಮೆಡಿಕಲ್ ಸ್ಕೂಲ್ ಅಧ್ಯಯನಗಳು ಹೇಳುವಂತೆ ಇದು ಕೇವಲ ಹತ್ತು ನಿಮಿಷಗಳಲ್ಲಿ ನಿಮ್ಮ ಹೃದಯ ಬಡಿತದ ವೇಗವನ್ನು ಹೆಚ್ಚಿಸುತ್ತದೆ, ಆಮ್ಲಜನಕದ ಹರಿವನ್ನು ಸುಧಾರಿಸುತ್ತದೆ ಮತ್ತು ಒಂದು ಒಳ್ಳೆಯ ಓಟದಿಂದ ಸಿಗುವಷ್ಟೇ ಎಂಡೋರ್ಫಿನ್ಗಳನ್ನು ಬಿಡುಗಡೆ ಮಾಡುತ್ತದೆ. ನಾನು ಇದನ್ನು ಚಳಿಗಾಲದ ಒಂದು ಮಂಕಾದ ಸೋಮಾರಿತನದ ನಂತರ ನನ್ನ ಜೀವನದಲ್ಲಿ ಸೇರಿಸಿಕೊಂಡೆ. ನನ್ನ ಮೊದಲ ಕೆಲವು ಸೆಷನ್ಗಳು ತಡವರಿಸುತ್ತಿದ್ದವು. ಡೌನ್ವರ್ಡ್ ಡಾಗ್ನಲ್ಲಿ ಕೈಗಳು ನಡುಗುತ್ತಿದ್ದವು, ಉಸಿರು ಏದುಸಿರಾಗುತ್ತಿತ್ತು. ಆದರೆ ಇದರ ಲಾಭ, ನಾಲ್ಕನೇ ವಾರದ ಹೊತ್ತಿಗೆ ನನ್ನಲ್ಲಿ ಕೆಲಸದಲ್ಲಿ ಒಂದು ಅಚಲವಾದ ಗಮನವಿತ್ತು. ನನ್ನ ಮೆದುಳು ಸೂಪರ್ ಚಾರ್ಜ್ ಆದ ಹಾಗೆ. ನಿಮ್ಮ ದೇಹವನ್ನು ಒಂದು ತುಕ್ಕು ಹಿಡಿದ ಬೈಕ್ ಚೈನ್ನಂತೆ ಯೋಚಿಸಿ. ಸೂರ್ಯ ನಮಸ್ಕಾರ ಅದಕ್ಕೆ ಎಣ್ಣೆ ಹಾಕುತ್ತದೆ ಮತ್ತು ಆ ಪೆಡಲ್ಗಳನ್ನು ಸುಲಭವಾಗಿ ತಿರುಗುವಂತೆ ಮಾಡುತ್ತದೆ. ಬನ್ನಿ, ಇದನ್ನು ಹೊಸಬರಿಗಾಗಿ ನಿಧಾನವಾಗಿ ಹಂತ ಹಂತವಾಗಿ ಅರ್ಥ ಮಾಡಿಕೊಳ್ಳೋಣ. ತಾಡಾಸನದಲ್ಲಿ ನೇರವಾಗಿ ನಿಂತುಕೊಳ್ಳಿ. ಕಾಲುಗಳು ಸೊಂಟದ ಅಗಲದಲ್ಲಿ, ಅಂಗೈಗಳು ಎದೆಯ ಬಳಿ ಜೋಡಿಸಿ. ಆಳವಾದ ಉಸಿರು ತೆಗೆದುಕೊಳ್ಳಿ, ನಿಮ್ಮ ಎದೆ ಹಿಗ್ಗುವುದನ್ನು ಅನುಭವಿಸಿ. ಉಸಿರು ಬಿಡುತ್ತಾ ಮುಂದಕ್ಕೆ ಬಾಗಿ ಉತ್ತಾನಾಸನ. ನಿಮ್ಮ ತಲೆಯನ್ನು ಭಾರವಾಗಿ ಇಳಿಬಿಡಿ, ಹಾಗಾಗಿ ಕತ್ತಿನ ಒತ್ತಡ ದೂರವಾಗಲಿ. ಉಸಿರು ತೆಗೆದುಕೊಳ್ಳುತ್ತಾ ಅರ್ಧ ಮೇಲೆ ಎದ್ದೇಳಿ, ಕೈಗಳು ಕಾಲುಗಳ ಮೇಲೆ, ನೋಟ ಮುಂದೆ ಇರಲಿ. ಇದರಿಂದ ಬೆನ್ನುಮೂಳೆ ನೇರವಾಗುತ್ತದೆ.
ಉಸಿರು ಬಿಡುತ್ತಾ ಪ್ಲ್ಯಾಂಕ್ ಪೋಸ್ನಲ್ಲಿ ಬನ್ನಿ. ಹೊಟ್ಟೆಯನ್ನು ಗಟ್ಟಿಯಾಗಿಡಿ, ಸೊಂಟವನ್ನು ಕೆಳಗೆ ಇಳಿಸಬೇಡಿ. ನೀವು ಆರಾಮವಾಗಿ ಮಾಡುತ್ತಿದ್ದರೆ ನಿಮ್ಮ ಮೊಣಕಾಲುಗಳನ್ನು ಕೆಳಗೆ ಇಟ್ಟು ಕೋಬ್ರಾ ಪೋಸ್ ಅಥವಾ ಲೋ ಲಂಜ್ನಲ್ಲಿ ಬನ್ನಿ. ಉಸಿರು ತೆಗೆದುಕೊಳ್ಳುತ್ತಾ ನಿಮ್ಮ ಬೆನ್ನನ್ನು ನಿಧಾನವಾಗಿ ಬಗ್ಗಿಸಿ. ನಂತರ ಡೌನ್ವರ್ಡ್ ಫೇಸಿಂಗ್ ಡಾಗ್ನಲ್ಲಿ ಬನ್ನಿ. ನಿಮ್ಮ ಕಾಲುಗಳನ್ನು ಪೆಡಲ್ನಂತೆ ಚಲಾಯಿಸಿ ಹ್ಯಾಮ್ಸ್ಟ್ರಿಂಗ್ ಅನ್ನು ಸ್ಟ್ರೆಚ್ ಮಾಡಿ. ಹೆಜ್ಜೆ ಇಟ್ಟು ಅಥವಾ ಜಿಗಿದು ಮುಂದೆ ಬನ್ನಿ. ಮತ್ತೆ ಬಾಗುವ ಮತ್ತು ಏಳುವ ಕ್ರಮವನ್ನು ಪುನರಾವರ್ತಿಸಿ. ನಂತರ ಕೈಗಳನ್ನು ಮೇಲೆತ್ತಿ ನಿಂತುಕೊಳ್ಳಿ ಮತ್ತು ಉಸಿರು ಬಿಡುತ್ತಾ ಕೈಗಳನ್ನು ಮತ್ತೆ ಎದೆಯ ಬಳಿ ತನ್ನಿ. ಇದು ಒಂದು ಸುತ್ತು ಪೂರ್ಣವಾಯಿತು. ಹೀಗೆ ಐದು ಸುತ್ತುಗಳನ್ನು ಮಾಡಿ, ನಿಮ್ಮ ಉಸಿರನ್ನು ನಿಮ್ಮ ಚಲನೆಯೊಂದಿಗೆ ಹೊಂದಿಸುತ್ತಾ. ದೇಹ ತೆರೆದಾಗ ಉಸಿರು ಒಳಗೆ, ಬಾಗಿದಾಗ ಉಸಿರು ಹೊರಗೆ. ಪ್ರಾಣಾಯಾಮದ ಲಾಭ ಪಡೆಯಲು ನಿಮ್ಮ ಮೂಗಿನಿಂದ ಉಸಿರಾಡಿ. ಒಂದು ಸಾಮಾನ್ಯ ತಪ್ಪು ಇದನ್ನು ಒಂದು ಕೆಲಸದ ಪಟ್ಟಿಯಂತೆ ಬೇಗ ಬೇಗ ಮುಗಿಸುವುದು. ನಿಧಾನವಾಗಿ ಮಾಡಿ. ಇದು ಚಲನೆಯಲ್ಲಿರುವ ಧ್ಯಾನ. ಮೊಣಕಾಲುಗಳಲ್ಲಿ ತೊಂದರೆ ಇದ್ದರೆ ಕುರ್ಚಿಯ ಸಹಾಯದಿಂದ ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಿ. ಆಯುರ್ವೇದ ಹೇಳುತ್ತದೆ, ಇದು ಚಲನಶೀಲತೆಗಾಗಿ ಪಿತ್ತವನ್ನು ಹೆಚ್ಚಿಸುತ್ತದೆ, ಹಾಗೆಯೇ ವಾತದ ಗಾಳಿಯನ್ನು ಶಾಂತಗೊಳಿಸುತ್ತದೆ. ವಿಜ್ಞಾನ ಇದರಲ್ಲಿ ಸೇರಿಸುತ್ತದೆ, ಇದು ಬಿಡಿಎನ್ಎಫ್ ಅನ್ನು ಹೆಚ್ಚಿಸುತ್ತದೆ. ಇದು ಮೆದುಳಿನ ಚುರುಕುತನಕ್ಕೆ ಅಗತ್ಯವಾದ ಪ್ರೋಟೀನ್. ಆದ್ದರಿಂದ ನೀವು ಕೇವಲ ಶಕ್ತಿಯುತವಾಗುವುದಲ್ಲ, ನೀವು ಹೆಚ್ಚು ಚುರುಕಾಗಿಯೂ ಆಗುತ್ತೀರಿ. ನಾನು ಇದನ್ನು ನನ್ನ ಸಹೋದರಿಗೆ ಅವಳ ಹೆರಿಗೆಯ ನಂತರದ ಸುಸ್ತಿನ ಸಮಯದಲ್ಲಿ ಕಲಿಸಿದೆ. ತನ್ನ ಮೊದಲ ಪೂರ್ತಿ ಕ್ರಮವನ್ನು ಮಾಡಿದ ನಂತರ ಅವಳು ಖುಷಿಯಿಂದ ಕಣ್ಣೀರು ಹಾಕಿದಳು. ಅವಳಿಗೆ ತನ್ನ ಶಕ್ತಿಯನ್ನು ಮರಳಿ ಪಡೆಯುತ್ತಿರುವಂತೆ ಅನಿಸಿತು ಎಂದು ಹೇಳಿದಳು. ಇದನ್ನು ಮೊದಲ ಅಭ್ಯಾಸದೊಂದಿಗೆ ಜೋಡಿಸಿ, ಸಾಧ್ಯವಾದರೆ ಇದನ್ನು ಹೊರಗ ತೆರೆದ ಗಾಳಿಯಲ್ಲಿ ಮಾಡಿ. ಇದು ಕೇವಲ ವ್ಯಾಯಾಮವಲ್ಲ, ಇದು ಒಂದು ರೀತಿಯ ನಮನ ಮತ್ತು ನಿಮ್ಮ ಶಕ್ತಿ ಸೂರ್ಯ ಮುಳುಗುವರೆಗೂ ಇರುವಂತಹ ಒಂದು ಕಾಂತಿಯೊಂದಿಗೆ ನಿಮಗೆ ಧನ್ಯವಾದ ಹೇಳುತ್ತದೆ. ಅಭ್ಯಾಸ ನಾಲ್ಕು. ಇದರ ನಂತರ ಐದು ನಿಮಿಷಗಳ ಕಾಲ ಹೊಟ್ಟೆಯಿಂದ ಆಳವಾದ ಉಸಿರಾಟದ ಅಭ್ಯಾಸ ಮಾಡಿ. ಇದನ್ನು ಡಯಾಫ್ರಾಗ್ಮ್ಯಾಟಿಕ್ ಪ್ರಾಣಾಯಾಮ ಎನ್ನುತ್ತಾರೆ. ನೀವು ಎದೆಯಿಂದ ಮೇಲ್ಮೇಲಿನ ಉಸಿರು ತೆಗೆದುಕೊಂಡಾಗ ನಿಮಗೆ ಎಷ್ಟು ಚಿಂತೆ ಮತ್ತು ಆಯಾಸ ಅನಿಸುತ್ತದೆ ಎಂದು ಎಂದಾದರೂ ಗಮನಿಸಿದ್ದೀರಾ? ಈ ಅಭ್ಯಾಸ ಇದನ್ನು ಬದಲಾಯಿಸುತ್ತದೆ. ಆಯುರ್ವೇದ ಇದನ್ನು ಪ್ರಾಣವಾಯುವನ್ನು ಸಮತೋಲನಗೊಳಿಸಲು ಉಸಿರನ್ನು ನಿಯಂತ್ರಿಸುವುದು ಎನ್ನುತ್ತದೆ. ಇದು ನಿಮ್ಮ ಗಮನವನ್ನು ಬೇರೆಡೆಗೆ ಸೆಳೆಯುವ ವಾತದ ಅಸಮತೋಲನವನ್ನು ತಡೆಯುತ್ತದೆ. ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಯೋಗದ ಒಂದು ಅಧ್ಯಯನವು ಇದು ಕಾರ್ಟಿಸೋಲ್ ಮಟ್ಟವನ್ನು ಇಪ್ಪತ್ತೈದು ಪರ್ಸೆಂಟ್ರಷ್ಟು ಕಡಿಮೆ ಮಾಡುತ್ತದೆ, ಉತ್ತಮ ಎಟಿಪಿ ಉತ್ಪಾದನೆ ಅಂದರೆ ಜೀವಕೋಶಗಳ ಶಕ್ತಿಗಾಗಿ ರಕ್ತದಲ್ಲಿ ಆಮ್ಲಜನಕವನ್ನು ಹೆಚ್ಚಿಸುತ್ತದೆ ಮತ್ತು ಶಾಂತವಾದ ಎಚ್ಚರಕ್ಕಾಗಿ ನಿಮ್ಮ ವೇಗಸ್ ನರವನ್ನು ಮತ್ತೆ ಸರಿಪಡಿಸುತ್ತದೆ. ನಾನು ಇದನ್ನು ಉದ್ಯೋಗ ಬದಲಾಯಿಸುವ ಒತ್ತಡದ ಸಮಯದಲ್ಲಿ ಶುರು ಮಾಡಿದೆ. ನನ್ನ ಕಿಟಕಿಯ ಬಳಿ ಸುಖಾಸನದಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಒಂದು ಕೈ ಹೊಟ್ಟೆಯ ಮೇಲೆ ಮತ್ತು ನಾಲ್ಕು ಎಣಿಸುವವರೆಗೆ ಉಸಿರನ್ನು ಒಳಗೆ ತೆಗೆದುಕೊಂಡು ಹೊಟ್ಟೆಯನ್ನು ಬಲೂನಿನಂತೆ ಉಬ್ಬಿಸುತ್ತಿದ್ದೆ. ನಾಲ್ಕು ಎಣಿಸುವವರೆಗೆ ತಡೆಯುತ್ತಿದ್ದೆ ಮತ್ತು ನಂತರ ಆರು ಎಣಿಸುವವರೆಗೆ ನಿಧಾನವಾಗಿ ಉಸಿರನ್ನು ಹೊರಬಿಡುತ್ತಿದ್ದೆ. ಇದು ಮ್ಯಾಜಿಕ್ನಂತಿತ್ತು. ನನ್ನ ಎದೆಯಲ್ಲಿದ್ದ ಭಾರ ಅದು ಬಿಚ್ಚಿಕೊಂಡಿತು ಮತ್ತು ಅದರ ಜಾಗದಲ್ಲಿ ಒಂದು ಸ್ಥಿರವಾದ ಶಾಂತಿ ನೆಲೆಸಿತು. ನಿಮ್ಮ ಉಸಿರನ್ನು ನಿಮ್ಮ ಒಲೆಗೆ ತಿದಿಯಂತೆ ಯೋಚಿಸಿ. ಅದನ್ನು ಸರಿಯಾಗಿ ಚಲಾಯಿಸಿದರೆ ನಿಮ್ಮ ಶಕ್ತಿಯ ಬೆಂಕಿ ಗರ್ಜಿಸುತ್ತದೆ. ಹಂತ ಹಂತವಾಗಿ. ಒಂದು, ಶಾಂತವಾದ ಜಾಗ ಹುಡುಕಿ. ನೇರವಾಗಿ ಕುಳಿತುಕೊಳ್ಳಿ ಅಥವಾ ಬೆಳಿಗ್ಗೆ ದೇಹ ಜಡವಾಗಿದ್ದರೆ ಮಲಗಿಕೊಳ್ಳಿ.
ಒಂದು ಕೈ ನಿಮ್ಮ ಹೊಟ್ಟೆಯ ಮೇಲೆ ಇರಲಿ, ಒಂದು ನಿಮ್ಮ ಎದೆಯ ಮೇಲೆ. ಕೇವಲ ಹೊಟ್ಟೆಯ ಮೇಲಿನ ಕೈ ಮಾತ್ರ ಮೇಲೆ ಏಳಬೇಕು. ನಿಮ್ಮ ಮೂಗಿನಿಂದ ಉಸಿರು ಒಳಗೆ ತೆಗೆದುಕೊಳ್ಳಿ. ನಿಮ್ಮ ಡಯಾಫ್ರಾಮ್ ಕೆಳಗೆ ಹೋಗಲಿ, ಹೊಟ್ಟೆಯನ್ನು ಗಾಳಿಯಿಂದ ತುಂಬಿಕೊಳ್ಳಲಿ. ನಿಮ್ಮ ಪಕ್ಕೆಲುಬುಗಳು ವಿಸ್ತರಿಸುವುದನ್ನು ಅನುಭವಿಸಿ. ಉಸಿರನ್ನು ತಡೆದು ಆ ಪೂರ್ಣತೆಯನ್ನು ಅನುಭವಿಸಿ. ನಂತರ ಪೂರ್ತಿಯಾಗಿ ಉಸಿರನ್ನು ಹೊರಬಿಡಿ, ನಿಮ್ಮ ಹೊಕ್ಕಳನ್ನು ಬೆನ್ನುಮೂಳೆಯ ಕಡೆಗೆ ಎಳೆಯುತ್ತಾ ನೀವು ಪ್ರತಿ ಕೊನೆಯ ಹನಿಯನ್ನು ಹಿಂಡುತ್ತಿರುವ ಹಾಗೆ. ಇದನ್ನು ಹತ್ತು ಬಾರಿ ಪುನರಾವರ್ತಿಸಿ. ಕಣ್ಣ ಮುಚ್ಚಿ ಬಹುಶಃ ಒಂದು ಬಂಗಾರದ ಬೆಳಕು ನಿಮ್ಮನ್ನು ತುಂಬುತ್ತಿದೆ ಎಂದು ಕಲ್ಪಿಸುತ್ತಾ. ನೀವು ಏನಾದರೂ ವಿಭಿನ್ನವಾಗಿ ಮಾಡಲು ಬಯಸಿದರೆ ಅನುಲೋಮ ವಿಲೋಮ, ಅಂದರೆ ಒಂದು ಮೂಗಿನಿಂದ ಉಸಿರು ತೆಗೆದುಕೊಂಡು ಇನ್ನೊಂದರಿಂದ ಬಿಡುವ ಅಭ್ಯಾಸ ಮಾಡಿ. ನಿಮ್ಮ ಮೂಗು ಕಟ್ಟಿದ್ದರೆ ಒತ್ತಾಯ ಮಾಡಬೇಡಿ, ಕೇವಲ ಮೂಲ ಅಭ್ಯಾಸವನ್ನೇ ಮಾಡಿ. ಸಾಮಾನ್ಯ ತಪ್ಪು, ಮಲ್ಟಿಟಾಸ್ಕಿಂಗ್ ಮಾಡುವುದು. ಇದು ಒಂದು ಪವಿತ್ರ ಸಮಯ, ಇದರಲ್ಲಿ ಫೋನ್ ನೋಡಲು ಅನುಮತಿಯಿಲ್ಲ. ಆಯುರ್ವೇದದಲ್ಲಿ ಬೆಳಗಿನ ಪ್ರಾಣಾಯಾಮ ಕಫದ ಭಾರವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ನಿಮ್ಮ ದಿನದ ಆರಂಭವಾಗುತ್ತದೆ. ವಿಜ್ಞಾನ ತೋರಿಸುತ್ತದೆ, ಇದು ಮೈಟೋಕಾಂಡ್ರಿಯಾದ ಕೆಲಸವನ್ನು ಹೆಚ್ಚಿಸುತ್ತದೆ. ಇದರಿಂದ ಆಹಾರ ಹೆಚ್ಚು ಪರಿಣಾಮಕಾರಿಯಾಗಿ ಇಂಧನವಾಗಿ ಬದಲಾಗುತ್ತದೆ. ನನ್ನೊಬ್ಬ ಸಹೋದ್ಯೋಗಿ ಕೆಲಸದ ಒತ್ತಡದಲ್ಲಿ ಸಿಲುಕಿದ್ದ, ಇದನ್ನು ಪ್ರಯತ್ನಿಸಿದ ಮತ್ತು ಅವನ ರಾತ್ರಿಯ ನಿದ್ದೆ ಸುಧಾರಿಸಿತು, ಏಕೆಂದರೆ ಅವನ ದಿನಗಳು ಕಡಿಮೆ ಆಯಾಸಕರವಾಗಿದ್ದವು ಎಂದು ಹೇಳಿದನು. ಇದನ್ನು ಸೂರ್ಯ ನಮಸ್ಕಾರದ ನಂತರ ಮಾಡಿ, ಕೊನೆಯಲ್ಲಿ ಮೂರು ಆಳವಾದ ನಿಟ್ಟುಸಿರು ಬಿಟ್ಟು. ಈ ಅಭ್ಯಾಸವು ತೀವ್ರ ಬಳಲಿಕೆಯ ವಿರುದ್ಧ ನಿಮ್ಮ ರಹಸ್ಯ ಅಸ್ತ್ರವಾಗಿದೆ. ಕೇವಲ ಐದು ನಿಮಿಷ ನಿಮ್ಮನ್ನು ಕೇಂದ್ರೀಕರಿಸಲು ಮತ್ತು ನಂತರ ನಿಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಮುಂದಿನ ಅಭ್ಯಾಸ ಅಭ್ಯಾಸ ಐದು. ಪೋಷಕಾಂಶಗಳಿಂದ ತುಂಬಿದ ನಾಷ್ಟವನ್ನು ತಯಾರಿಸಿ, ಅದು ನಿಮಗೆ ಇಂಧನ ನೀಡುತ್ತದೆ, ಕೇವಲ ಹೊಟ್ಟೆ ತುಂಬಿಸುವುದಿಲ್ಲ. ಉದಾಹರಣೆಗೆ ನಟ್ಸ್, ಬೀಜಗಳು ಮತ್ತು ತಾಜಾ ಹಣ್ಣುಗಳೊಂದಿಗೆ ಓಟ್ಸ್, ಅಥವಾ ನೀವು ಗಡಿಬಿಡಿಯಲ್ಲಿದ್ದರೆ ಒಂದು ಗ್ರೀನ್ ಸ್ಮೂದಿ. ಆಯುರ್ವೇದ ಸಾತ್ವಿಕ ಆಹಾರದ ಮೇಲೆ ಒತ್ತು ಕೊಡುತ್ತದೆ, ಅಂದರೆ ಹಗುರವಾದ, ತಾಜಾ ಮತ್ತು ಸಮತೋಲನಗೊಳಿಸುವ ಆಹಾರ. ಇದರಿಂದ ನಿಮ್ಮ ಓಜಸ್, ಅಂದರೆ ನಿಮ್ಮ ಜೀವನ ಶಕ್ತಿಯ ಭಂಡಾರ ತುಂಬಿರಲಿ. ನಾಷ್ಟವನ್ನು ಬಿಡುವುದು ಅಥವಾ ಜಂಕ್ ಫುಡ್ ತಿನ್ನುವುದು ಇನ್ಸುಲಿನ್ ಮಟ್ಟವನ್ನು ವೇಗವಾಗಿ ಇಳಿಸುತ್ತದೆ. ಆದರೆ ಒಂದು ಸಮತೋಲಿತ ಆಹಾರ ಅದನ್ನು ಸ್ಥಿರವಾಗಿಡುತ್ತದೆ, ಇದರಿಂದ ಶಕ್ತಿ ನಿರಂತರವಾಗಿ ಇರುತ್ತದೆ. ಅಮೆರಿಕನ್ ಜರ್ನಲ್ ಆಫ್ ಕ್ಲಿನಿಕಲ್ ನ್ಯೂಟ್ರಿಷನ್ನ ಸಂಶೋಧನೆ ಹೇಳುವಂತೆ, ಫೈಬರ್ ಹೆಚ್ಚಿರುವ ನಾಷ್ಟ ಮಾಡುವವರಲ್ಲಿ ಉತ್ತಮ ಗ್ಲೂಕೋಸ್ ನಿಯಂತ್ರಣದಿಂದಾಗಿ ಮಧ್ಯಾಹ್ನದ ಸಮಯದಲ್ಲಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಜಾಗರೂಕತೆ ಕಂಡುಬಂದಿದೆ. ನನ್ನ ಜೀವನದಲ್ಲಿ ದೊಡ್ಡ ತಿರುವು ಬಂದದ್ದು ನಾನು ಸಿಹಿ ಸೀರಿಯಲ್ಗಳನ್ನು ಬಿಟ್ಟು ಇದನ್ನು ತಿನ್ನಲು ಶುರು ಮಾಡಿದಾಗ. ನಾನು ರಾತ್ರಿಯಿಡೀ ನೆನೆಸಿದ ಓಟ್ಸ್ ಮಾಡುತ್ತಿದ್ದೆ. ರೋಲ್ಡ್ ಓಟ್ಸ್ ಅನ್ನು ಬಾದಾಮಿ ಹಾಲಿನಲ್ಲಿ ಚಿಯಾ ಬೀಜಗಳು, ಅಕ್ರೋಟ್, ಬೆರ್ರಿಗಳು ಮತ್ತು ಒಂದು ಚಿಟಿಕೆ ದಾಲ್ಚಿನ್ನಿಯೊಂದಿಗೆ ನೆನೆಸಿಟ್ಟು. ಮೊದಲ ತುತ್ತೆ ಸ್ವರ್ಗದಂತಿತ್ತು, ಮೃದು, ಕುರುಕಲು ಮತ್ತು ಜೀವ ತುಂಬಿದಂತೆ. ಬೆಳಗ್ಗೆ ಹತ್ತು ಗಂಟೆಯ ತಲೆಮಂಕಾಗುವುದು ಮಾಯವಾಯಿತು. ನಾನು ಸೃಜನಾತ್ಮಕ ಅಡೆತಡೆಗಳನ್ನು ಹಿಂದೆಂದಿಗಿಂತಲೂ ಸುಲಭವಾಗಿ ದಾಟಿದೆ.
ನಿಮ್ಮ ದೇಹ ಒಂದು ಒಲೆಯಂತೆ. ಸರಿಯಾದ ಕಟ್ಟಿಗೆಗಳನ್ನು, ಅಂದರೆ ಸಂಕೀರ್ಣ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು ಹಾಕಿ ಅದು ದಿನವಿಡೀ ನಿಧಾನವಾಗಿ ಮತ್ತು ಸ್ಥಿರವಾಗಿ ಉರಿಯುತ್ತದೆ. ಇದನ್ನು ಮಾಡುವ ರೀತಿ: ಬೆಳಗಿನ ಗಡಿಬಿಡಿಯನ್ನು ತಪ್ಪಿಸಲು ರಾತ್ರಿಯೇ ತಯಾರಿಸಿ. ಓಟ್ಸ್ಗಾಗಿ ಅರ್ಧ ಕಪ್ ಓಟ್ಸ್, ಒಂದು ಕಪ್ ಹಾಲು, ಹಸಿವಿನದು ಅಥವಾ ಸಸ್ಯ ಆಧಾರಿತ, ಒಮೆಗಾ ತ್ರೀಗಾಗಿ ಒಂದು ದೊಡ್ಡ ಚಮಚ ಚಿಯಾ ಬೀಜ, ಆರೋಗ್ಯಕರ ಕೊಬ್ಬಿಗಾಗಿ ಮುಷ್ಟಿಯಷ್ಟು ನಟ್ಸ್, ಆಂಟಿ ಆಕ್ಸಿಡೆಂಟ್ಗಳಿಗಾಗಿ ಆಯಾ ಕಾಲದ ಹಣ್ಣುಗಳು ಮತ್ತು ಜೀರ್ಣಕ್ಕಾಗಿ ಏಲಕ್ಕಿಯಂತಹ ಮಸಾಲೆಗಳ ಒಂದು ಚಿಟಿಕೆ. ಇವುಗಳನ್ನು ಮಿಶ್ರಣ ಮಾಡಿ ಫ್ರಿಜ್ನಲ್ಲಿಡಿ ಮತ್ತು ಬೆಳಗ್ಗೆ ಮೊಸರು ಸೇರಿಸಿ ತಿನ್ನಿ. ಸ್ಮೂದಿ ಆಯ್ಕೆ: ಪಾಲಕ್, ಬಾಳೆಹಣ್ಣು, ಪ್ರೋಟೀನ್ ಪೌಡರ್, ಶುಂಠಿ ಮತ್ತು ಅರಿಶಿನವನ್ನು ಒಟ್ಟಿಗೆ ರುಬ್ಬಿಕೊಳ್ಳಿ. ಇದು ಆಯುರ್ವೇದದ ಅರಿಶಿನದ ಹಾಲಿನ ಅನುಭವ ನೀಡುತ್ತದೆ. ಗಮನವಿಟ್ಟು ತಿನ್ನಿ. ಕುಳಿತುಕೊಂಡು ತಿನ್ನಿ. ಪ್ರತಿ ತುತ್ತನ್ನು ಇಪ್ಪತ್ತು ಬಾರಿ ಅಗಿಯಿರಿ. ಇದರಿಂದ ಎನ್ಸೈಮ್ಗಳು ತಮ್ಮ ಕೆಲಸ ಶುರು ಮಾಡಲಿ. ಅತಿಯಾಗಿ ತಿನ್ನುವುದನ್ನು ತಪ್ಪಿಸಿ. ಮುಷ್ಟಿಯಷ್ಟು ಪ್ರಮಾಣದಿಂದ ಶುರು ಮಾಡಿ. ಇದು ಎಲ್ಲ ದೋಷಗಳನ್ನು ಸಮತೋಲನಗೊಳಿಸುತ್ತದೆ. ವಾತಕ್ಕೆ ಸಿಹಿ, ಕಫಕ್ಕೆ ತೀಕ್ಷ್ಣ, ಪಿತ್ತಕ್ಕೆ ಕಹಿ ತರಕಾರಿಗಳು. ವಿಜ್ಞಾನದ ದೃಷ್ಟಿಯಿಂದ ಇದರಲ್ಲಿರುವ ಫೈಬರ್ ನಿಮ್ಮ ಹೊಟ್ಟೆಯ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಆಹಾರ ನೀಡುತ್ತದೆ. ಅವು ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ಗಳನ್ನು ತಯಾರಿಸುತ್ತವೆ, ಅದು ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಾನು ಇದೇ ರೀತಿಯ ಒಂದು ರೆಸಿಪಿಯನ್ನು ಆಯಾಸದಿಂದ ಬಳಲುತ್ತಿದ್ದ ನನ್ನೊಬ್ಬ ಪಕ್ಕದ ಮನೆಯವರಿಗೆ ಹಂಚಿಕೊಂಡೆ. ಅವರ ಐದು ಪೌಂಡ್ ತೂಕ ಇಳಿಯಿತು ಮತ್ತು ದೇಹದಲ್ಲಿ ಚುರುಕುತನ ಬಂತು. ಇದರ ಶ್ರೇಯವನ್ನು ಅವರು ಈ ಸ್ಥಿರ ಶಕ್ತಿ ನೀಡುವ ನಾಷ್ಟಕ್ಕೆ ಕೊಟ್ಟರು. ಇದನ್ನು ನಿಮ್ಮ ನಿಂಬೆ ನೀರಿನೊಂದಿಗೆ ಜೋಡಿಸಿ ನೀರು ಕುಡಿದ ಇಪ್ಪತ್ತು ನಿಮಿಷಗಳ ನಂತರ ಇದನ್ನು ತಿನ್ನಿ. ಈ ಆಹಾರ ಕೇವಲ ಇಂಧನವಲ್ಲ, ಇದು ನಿಮ್ಮ ದಿನದ ಸಾಮರ್ಥ್ಯಗಳ ಬಗ್ಗೆ ನಿಮಗಿರುವ ಗೌರವ. ಅಭ್ಯಾಸ ಆರು. ಮೂರು ನಿಮಿಷ ತೆಗೆದುಕೊಂಡು ನೀವು ಕೃತಜ್ಞರಾಗಿರುವ ಮೂರು ವಿಷಯಗಳನ್ನು ಬರೆಯಿರಿ. ಜೊತೆಗೆ ಆ ದಿನದ ನಿಮ್ಮ ಒಂದು ಉದ್ದೇಶವನ್ನು ಬರೆಯಿರಿ. ಇದು ಯಾವುದು ಗಾಳಿ ಮಾತಲ್ಲ, ಇದು ನ್ಯೂರೋಸೈನ್ಸಿನ ಒಂದು ನಿಧಿ. ಆಯುರ್ವೇದ ಇದನ್ನು ಒಂದು ಸಕಾರಾತ್ಮಕ ಮನಸ್ಥಿತಿಯನ್ನು ಬೆಳೆಸುವುದು ಎನ್ನುತ್ತದೆ. ಇದು ಏಕಾಗ್ರ ಪ್ರಾಣ ಹರಿವಿಗಾಗಿ ರಜೋಗುಣವನ್ನು ಚಂಚಲತೆ ಸ್ವಚ್ಛಗೊಳಿಸುತ್ತದೆ. ಯುಸಿ ಡೇವಿಸ್ನ ಅಧ್ಯಯನಗಳ ಪ್ರಕಾರ ಕೃತಜ್ಞತೆ ವ್ಯಕ್ತಪಡಿಸುವುದು ನಿಮ್ಮ ಮೆದುಳಿನ ಮುಂದಿನ ಭಾಗವನ್ನು ಸಕ್ರಿಯಗೊಳಿಸುತ್ತದೆ, ಪ್ರೇರಣೆಗಾಗಿ ಡೋಪಮೈನ್ ಬಿಡುಗಡೆ ಮಾಡುತ್ತದೆ ಮತ್ತು ಒತ್ತಡ ಉಂಟುಮಾಡುವ ಪ್ರತಿಕ್ರಿಯೆಗಳನ್ನು ಇಪ್ಪತ್ತು ಮೂರರಷ್ಟು ಕಡಿಮೆ ಮಾಡುತ್ತದೆ. ನಾನು ಇದನ್ನು ಒಂದು ಬ್ರೇಕಪ್ ನಂತರ ಶುರು ಮಾಡಿದೆ. ಅದು ನನ್ನನ್ನು ಒಳಗಿಂದ ಖಾಲಿ ಮಾಡಿತ್ತು. ಕೇವಲ ಬಿಸಿ ಕಾಫಿ, ನಿಷ್ಠಾವಂತ ಸ್ನೇಹಿತ, ಸೃಜನಾತ್ಮಕ ಕಿಡಿ ಮತ್ತು ಇಂದು ಆ ಪ್ರೆಸೆಂಟೇಷನ್ ಅನ್ನು ಚೆನ್ನಾಗಿ ಮಾಡುವುದು ಎಂದು ಬರೆಯುವುದು, ಇದು ನನ್ನ ದೃಷ್ಟಿಕೋನವನ್ನು ಕೊರತೆಯಿಂದ ಸಮೃದ್ಧಿಯ ಕಡೆಗೆ ಬದಲಾಯಿಸಿತು. ಇದ್ದಕ್ಕಿದ್ದಂತೆ ಶಕ್ತಿ ಹರಿಯಲು ಶುರುವಾಯಿತು, ಯಾಕೆಂದರೆ ನನ್ನ ಮೆದುಳು ಇನ್ನು ಯುದ್ಧ ಭೂಮಿಯಾಗಿರಲಿಲ್ಲ.
ನಿಮ್ಮ ಯೋಚನೆಗಳನ್ನು ಒಂದು ತೋಟದಂತೆ ಯೋಚಿಸಿ. ನಕಾರಾತ್ಮಕತೆಯ ಕಳೆಗಳನ್ನು ಕೀಳಿರಿ, ಉದ್ದೇಶಗಳ ಬೀಜಗಳನ್ನು ಬಿತ್ತಿ ಮತ್ತು ನಂತರ ಜೀವನ ಶಕ್ತಿ ಅರಳುವುದನ್ನು ನೋಡಿ. ಹಂತ ಹಂತವಾಗಿ ಒಂದು ಸಾಧಾರಣ ನೋಟ್ಬುಕ್ ತೆಗೆದುಕೊಳ್ಳಿ. ಯಾವುದೇ ಆಕರ್ಷಕ ಜರ್ನಲ್ ಬೇಕಾಗಿಲ್ಲ. ನಾಷ್ಟದ ನಂತರ ಆರಾಮಾಗಿ ಕುಳಿತುಕೊಳ್ಳಿ. ಪುಟದ ಮೇಲೆ ದಿನಾಂಕ ಹಾಕಿ. ಮೊದಲನೆಯದು ಮೂರು ಕೃತಜ್ಞತೆಗಳು, ವಿಶೇಷವಾದವು, ನೀವು ಅನುಭವಿಸಬಹುದಾದವು. ಉದಾಹರಣೆಗೆ ತಾಜಾ ಮಣ್ಣಿನ ಮೇಲೆ ಮಳೆಯ ವಾಸನೆ. ನಿಮ್ಮ ಎದೆಯಲ್ಲಿ ಆ ಬೆಚ್ಚಗಿನ ಭಾವನೆಯನ್ನು ಅನುಭವಿಸಿ. ಎರಡನೆಯದು ಒಂದು ಸ್ಪಷ್ಟ ಉದ್ದೇಶ. ಇಂದು ನನ್ನ ತಂಡದೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸುವುದು. ಇದು ಸ್ಪಷ್ಟ ಮತ್ತು ಸಾಧಿಸಬಹುದಾದಂತಿರಲಿ. ಮೂರನೆಯದು, ಇದನ್ನು ನಿಧಾನವಾಗಿ ಜೋರಾಗಿ ಓದಿ ಅದನ್ನು ಖಚಿತಪಡಿಸಿಕೊಳ್ಳುವ ಹಾಗೆ. ಶಬ್ದಗಳು ಸಿಗದಿದ್ದರೆ ಚಿಕ್ಕ ಚಿತ್ರಗಳನ್ನು ಬಿಡಿಸಿ. ಸಾಮಾನ್ಯ ತಪ್ಪು ಕೇವಲ ಆರೋಗ್ಯದಂತಹ ಸಾಮಾನ್ಯ ವಿಷಯಗಳನ್ನು ಬರೆಯುವುದು. ಇದು ನಿಮಗೆ ಖುಷಿ ಕೊಡುವಂತೆ ವೈಯಕ್ತಿಕವಾಗಿರಲಿ. ಆಯುರ್ವೇದದಲ್ಲಿ ಬೆಳಗಿನ ಈ ಚಿಂತನೆ ಬ್ರಹ್ಮ ಮುಹೂರ್ತ, ಅಂದರೆ ಮುಂಜಾನೆಯ ಜ್ಞಾನದ ಸಮಯ ದೊಂದಿಗೆ ಹೊಂದಿಕೊಳ್ಳುತ್ತದೆ. ವಿಜ್ಞಾನ ಈ ಮಾತನ್ನು ಖಚಿತಪಡಿಸುತ್ತದೆ. ಇದು ಕಾರ್ಟಿಸೋಲ್ ಏರಿಕೆಯ ವಿರುದ್ಧ ಒಂದು ಗುರಾಣಿಯನ್ನು ಸೃಷ್ಟಿಸುತ್ತದೆ. ಇದರಿಂದ ನಿಮ್ಮ ಶಕ್ತಿ ಉಳಿಯುತ್ತದೆ. ನನ್ನೊಬ್ಬ ಅತ್ತೆ ನಿವೃತ್ತಿಯಾದ ನಂತರ ತಮ್ಮನ್ನು ಯಾವುದೇ ಗುರಿ ಇಲ್ಲದಂತೆ ಭಾವಿಸುತ್ತಿದ್ದರು. ಅವರು ಇದನ್ನು ಅಳವಡಿಸಿಕೊಂಡರು ಮತ್ತು ಅವರು ಅರಳಿದರು. ಅವರ ಬೆಳಗಿನ ನಡಿಗೆ ಈಗ ಕೇವಲ ಒಂದು ಕೆಲಸವಲ್ಲ, ಒಂದು ಖುಷಿಯ ಕ್ಷಣವಾಗಿತ್ತು. ಇದನ್ನು ಹೆಚ್ಚು ಶಾಂತಿಗಾಗಿ ಪ್ರಾಣಾಯಾಮದೊಂದಿಗೆ ಜೋಡಿಸಿ. ಈ ಅಭ್ಯಾಸ ನಿಮ್ಮ ಶಕ್ತಿಯನ್ನು ಪ್ರತಿಕ್ರಿಯಿಸುವುದಕ್ಕಿಂತ ಹೆಚ್ಚಾಗಿ ಚೈತನ್ಯದಿಂದಿರಲು ಮತ್ತೆ ಪ್ರೋಗ್ರಾಂ ಮಾಡುತ್ತದೆ. ಅಭ್ಯಾಸ ಏಳು, ಯೋಜನಾಬದ್ಧವಾಗಿ ನೀರು ಕುಡಿಯಿರಿ. ನಿಮ್ಮ ನಿಂಬೆ ನೀರಿನ ಹೊರತಾಗಿ ಮೊದಲ ಹದಿನಾರು ಔನ್ಸ್, ಅಂದರೆ ಸುಮಾರು ಅರ್ಧ ಲೀಟರ್ ನೀರು ಕುಡಿಯಲು ಒಂದು ರಿಮೈಂಡರ್ ಸೆಟ್ ಮಾಡಿ. ಅದನ್ನು ಮೊದಲ ಗಂಟೆಯಲ್ಲಿ ಗುಟುಕು ಗುಟುಕಾಗಿ ಕುಡಿಯಬೇಕು. ನೀರಿನ ಕೊರತೆ ಸದ್ದಿಲ್ಲದೆ ಬರುತ್ತದೆ ಮತ್ತು ಮೇಯೋ ಕ್ಲಿನಿಕ್ ಪ್ರಕಾರ ಪ್ರತಿ ಒಂದು ಶೇಕಡ ಕೊರತೆಯು ನಿಮ್ಮ ಮೆದುಳಿನ ಎರಡು ಪರ್ಸೆಂಟ್ ಶಕ್ತಿಯನ್ನು ಕಸೆದುಕೊಳ್ಳುತ್ತದೆ. ಆಯುರ್ವೇದ ಉಷ್ಣಜಲ, ಅಂದರೆ ಬಿಸಿ ನೀರು ಮೇಲೆ ಒತ್ತು ಕೊಡುತ್ತದೆ. ಇದರಿಂದ ದೇಹದ ಚಾನಲ್ಗಳು ನಯವಾಗಿರಲಿ ಮತ್ತು ಅಗ್ನಿ ನಂದಿ ಹೋಗದೆ ಅದಕ್ಕೆ ಆಧಾರ ಸಿಗಲಿ. ನಾನು ಈ ಮಾತನ್ನು ಒಂದು ಬೇಸಿಗೆಯ ಬಿಸಿಲಿನ ಸಮಯದಲ್ಲಿ ಕಲಿತೆ. ತಣ್ಣೀರು ಘಟಘಟ ಕುಡಿಯುವುದರಿಂದ ನಾನು ಮಂಕಾಗುತ್ತಿದ್ದೆ, ಆದರೆ ಬಿಸಿ ನೀರಿನ ಗುಟುಕುಗಳು ನನ್ನನ್ನು ತಾಜಾವಾಗಿಡುತ್ತಿದ್ದವು. ಇದು ಒಂದು ಗಿಡದ ಮೇಲೆ ನೀರು ಸಿಂಪಡಿಸಿದ ಹಾಗೆ, ನಿರಂತರವಾಗಿ ಮತ್ತು ನಿಧಾನವಾಗಿ ಪೋಷಿಸುವುದು. ಹೇಗೆ ಮಾಡುವುದು? ಗುರುತುಗಳಿರುವ ಒಂದು ಬಾಟಲಿಯನ್ನು ಬಳಸಿ. ಒಂಬತ್ತು ಗಂಟೆಯ ಹೊತ್ತಿಗೆ ಅರ್ಧ ಬಾಟಲಿ ಖಾಲಿ ಮಾಡುವ ಗುರಿ ಇಟ್ಟುಕೊಳ್ಳಿ. ಕೇವಲ ನೀರು ಬೇಸರ ತರಿಸಿದರೆ ಅದರಲ್ಲಿ ಸೌತೆಕಾಯಿ ಅಥವಾ ಪುದೀನ ಹಾಕಿ ಅದರ ರುಚಿ ಹೆಚ್ಚಿಸಿ.
ಮರೆತು ಹೋದರೆ ಒಂದು ಆ್ಯಪ್ ಮೂಲಕ ಗಮನವಿಡಿ. ತಪ್ಪು, ಘಟಘಟ ಕುಡಿಯುವುದು. ಚೆನ್ನಾಗಿ ಹೀರಿಕೊಳ್ಳಲು ಗುಟುಕು ಗುಟುಕಾಗಿ ಕುಡಿಯಿರಿ. ಆಯುರ್ವೇದದ ಪ್ರಕಾರ ಇದು ವಾತದ ಒಣಗುವಿಕೆಯನ್ನು ಸಮತೋಲನಗೊಳಿಸುತ್ತದೆ. ವಿಜ್ಞಾನ ತೋರಿಸುತ್ತದೆ, ಇದು ಆಮ್ಲಜನಕ ತಲುಪಿಸಲು ರಕ್ತದ ಪ್ರಮಾಣವನ್ನು ಕಾಪಾಡುತ್ತದೆ. ನನ್ನೊಬ್ಬ ಸ್ನೇಹಿತ ಈ ಚಿಕ್ಕ ಬದಲಾವಣೆಯ ನಂತರ ತನ್ನ ಕೆಲಸದ ಉತ್ಪಾದನೆಯನ್ನು ದುಪ್ಪಟ್ಟು ಮಾಡಿದ. ಇದನ್ನು ಉತ್ತಮ ಹೊಂದಾಣಿಕೆಗಾಗಿ ನಾಷ್ಟದೊಂದಿಗೆ ಜೋಡಿಸಿ. ಮತ್ತು ಕೊನೆಯಲ್ಲಿ ಅಭ್ಯಾಸ ಎಂಟು, ನಿಮ್ಮ ದಿನಚರಿಯೆಯನ್ನು ಎರಡು ನಿಮಿಷದ ಪ್ರೀತಿ ಕರುಣೆಯ ಧ್ಯಾನದೊಂದಿಗೆ ಮುಗಿಸಿ. ಮೌನವಾಗಿ ನಿಮಗಾಗಿ, ನಿಮ್ಮ ಪ್ರೀತಿಪಾತ್ರರಿಗಾಗಿ ಮತ್ತು ಅಪರಿಚಿತರಿಗೂ ಶುಭ ಹಾರೈಸಿ. ನಾನು ಆರೋಗ್ಯವಾಗಿರಲಿ, ನೀವು ಖುಷಿಯಾಗಿರಿ. ಆಯುರ್ವೇದ ಇದನ್ನು ಹೃದಯ ಚಕ್ರದ ಸಮತೋಲನಕ್ಕಾಗಿ ಮೆತ್ತ ಎನ್ನುತ್ತದೆ. ಇದು ಕರುಣೆಯನ್ನು ಬೆಳೆಸುತ್ತದೆ ಮತ್ತು ಶಕ್ತಿಯ ತಡೆಗಳನ್ನು ಕರಗಿಸುತ್ತದೆ. ನಾರ್ತ್ ಈಸ್ಟರ್ನ್ ಯೂನಿವರ್ಸಿಟಿಯ ಎಫ್ಎಂಆರ್ಐ ಸ್ಕ್ಯಾನ್ಗಳು ತೋರಿಸುವಂತೆ ಇದು ಸಕಾರಾತ್ಮಕ ಭಾವನೆಗಳನ್ನು ಹೆಚ್ಚಿಸುತ್ತದೆ. ಇದರಿಂದ ಒತ್ತಡದ ಹಾರ್ಮೋನ್ಗಳು ಕಡಿಮೆಯಾಗುತ್ತದೆ ಮತ್ತು ಶಕ್ತಿ ಉಳಿಯುತ್ತದೆ. ನಾನು ಇದನ್ನು ಒಂಟಿತನದ ಬೇಸರದ ದಿನಗಳಲ್ಲಿ ನನ್ನ ದಿನಚರಿಯಲ್ಲಿ ಸೇರಿಸಿಕೊಂಡೆ. ನನಗೆ ತಿಳಿದವರ ಸುತ್ತಲೂ ಬೆಳಕನ್ನು ಕಲ್ಪಿಸಿಕೊಳ್ಳುವುದರಿಂದ ನನ್ನ ಒತ್ತಡ ಕರಗಿತು ಮತ್ತು ಒಂದು ಆಳವಾದ ಶಾಂತಿಯ ಅನುಭವವಾಯಿತು. ನಿಮ್ಮ ಮೆದುಳು ಒಂದು ರೇಡಿಯೋ, ಅದನ್ನು ಪ್ರೀತಿಯ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿ ಮತ್ತು ಯಾವುದೇ ಅಡೆತಡೆಯಿಲ್ಲದೆ ಶಕ್ತಿಯ ಪ್ರಸಾರವಾಗುತ್ತದೆ. ಹಂತ ಹಂತವಾಗಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ, ಕೈಗಳನ್ನು ನಿಮ್ಮ ಹೃದಯದ ಮೇಲೆ ಇಡಿ. ಈ ವಾಕ್ಯಗಳನ್ನು ನಿಧಾನವಾಗಿ ಪುನರಾವರ್ತಿಸಿ. ನಾನು ಸುರಕ್ಷಿತವಾಗಿರಲಿ, ನಾನು ಬಲವಾಗಿರಲಿ, ನಾನು ಶಾಂತವಾಗಿರಲಿ. ನಂತರ ಈ ಭಾವನೆಯನ್ನು ಹೊರಗೆ ಹರಡಿ. ಈ ಅಲೆಯನ್ನು ಅನುಭವಿಸಿ. ನಿಮ್ಮನ್ನು ನೀವೇ ಅಳೆಯಬೇಡಿ. ಮನಸ್ಸು ಅಲೆದಾಡಿದರೆ ಅದನ್ನು ನಿಧಾನವಾಗಿ ಮರಳಿ ತನ್ನಿ. ತಪ್ಪು, ಅವಸರ ಮಾಡುವುದು. ಇದರ ಪೂರ್ತಿ ಆನಂದ ಪಡೆಯಿರಿ. ಆಯುರ್ವೇದದಲ್ಲಿ ಇದು ಪಿತ್ತದ ಅಗ್ನಿಯನ್ನು ಶಾಂತಗೊಳಿಸುತ್ತದೆ. ವಿಜ್ಞಾನ ಇದನ್ನು ಕಷ್ಟಗಳಿಂದ ಹೊರಬರುವ ಶಕ್ತಿಗೆ ರೆಸಿಲಿಯನ್ಸ್ ಎಂದು ಪರಿಗಣಿಸುತ್ತದೆ. ನಾನು ಇದನ್ನು ನನ್ನೊಬ್ಬ ಒತ್ತಡದಲ್ಲಿದ್ದ ಸ್ನೇಹಿತೆಯೊಂದಿಗೆ ಹಂಚಿಕೊಂಡೆ. ಅವಳ ತಾಳ್ಮೆ ಹೆಚ್ಚಿತು ಮತ್ತು ಶಕ್ತಿಯೂ ಅದರ ಹಿಂದೆ ಬಂತು. ಸ್ನೇಹಿತರೆ, ಇವು ಆ ಎಂಟು ಅಭ್ಯಾಸಗಳು. ಇವು ನಿಮ್ಮ ದಿನನಿತ್ಯದ ಶಕ್ತಿಯನ್ನು ಹೆಚ್ಚಿಸಬಹುದು ಮತ್ತು ಇವೆಲ್ಲವೂ ಒಂದು ನಲವತ್ತೈದು ನಿಮಿಷದ ಬೆಳಗಿನ ದಿನಚರಿಯಲ್ಲಿ ಸುಲಭವಾಗಿ ಸೇರಿಕೊಳ್ಳುತ್ತವೆ. ಎರಡು ಅಭ್ಯಾಸಗಳಿಂದ ಶುರು ಮಾಡಿ, ನಂತರ ನಿಧಾನವಾಗಿ ಹೆಚ್ಚಿಸಿ. ಒಂದು ಜರ್ನಲ್ನಲ್ಲಿ ಬರೆಯಿರಿ ಮಧ್ಯಾಹ್ನದವರೆಗೆ ನಿಮಗೆ ಹೇಗೆ ಅನಿಸುತ್ತದೆ ಎಂದು. ನಾನು ಈ ಅಭ್ಯಾಸಗಳಿಂದ ನನ್ನ ಜೀವನವನ್ನು ಬದಲಾಯಿಸಿಕೊಂಡಿದ್ದೇನೆ ಮತ್ತು ಮುಂದಿನ ಸರದಿ ನಿಮ್ಮದು. ಇದನ್ನು ಒಂದು ವಾರದವರೆಗೆ ಪ್ರಯತ್ನಿಸಿ ಮತ್ತು ಕೆಳಗೆ ಕಾಮೆಂಟ್ ಮಾಡಿ ನಿಮ್ಮಲ್ಲಿ ಯಾವ ಬದಲಾವಣೆ ಬಂತು ಎಂದು. ನಿಂಬೆ ನೀರು ನಿಮ್ಮ ಅಗ್ನಿಯನ್ನು ಜಾಗೃತಗೊಳಿಸಿತೆ ಅಥವಾ ಕೃತಜ್ಞತೆ ನಿಮ್ಮ ಚೈತನ್ಯವನ್ನು ಹೆಚ್ಚಿಸಿತೆ? ಈ ಮಾತುಗಳು ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಲೈಕ್ ಮಾಡಿ ಮತ್ತು ಹೆಚ್ಚು ಆರೋಗ್ಯದ ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದನ್ನು ನಿಮ್ಮ ಯಾವುದೇ ದಣಿದ ಸ್ನೇಹಿತರೊಂದಿಗೆ ಖಂಡಿತವಾಗಿ ಹಂಚಿಕೊಳ್ಳಿ. ನಿಮ್ಮೊಳಗೆ ಆ ಶಕ್ತಿ ಇದೆ. ಏಳಿ ಮತ್ತು ಮುನ್ನುಗ್ಗಿ. ನಾಳೆ ನಿಮ್ಮ ಮೊದಲ ಅಭ್ಯಾಸ ಯಾವುದಾಗಿರುತ್ತದೆ?